ಡೆಲಿವರಿ ಬಾಯ್ಸ್ ಅಂದ್ರೆ ಈ ರೆಸ್ಟೋರೆಂಟ್ ಅವರು, ಹೋಟ್ಲ್ ಅವರು ಏನ್ ತಿಳ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಪದೇ ಪದೇ ಡೆಲಿವರಿ ಬಾಯ್ಸ್ ಮೇಲೆ ಹಲ್ಲೆಗಳು ಮಾಡ್ತಾನೆ ಇದ್ದಾರೆ. ಲಾಸ್ಟ್ ಟೈಮ್ ಕೂಡ ಹೆಸರುಘಟ್ಟ ಮೇನ್ ರೋಡ್ ಅಲ್ಲಿ ಕೂಡ ಒಂದು ಹಲ್ಲೆ ಕೂಡ ಮಾಡಿದ್ರು ನಾರ್ತ್ ಇಂಡಿಯನ್ಸ್ ಹುಡುಗರು. ನೋಡಿರ್ಬೋದು, ಆ ವಿಡಿಯೋ ತುಂಬಾ ವೈರಲ್ ಕೂಡ ಆಗಿತ್ತು. ಜೊಮೆಟೊ ಹುಡುಗನ ಮೇಲೆ ಕೂಡ ಹಲ್ಲೆ ಮಾಡಿದ್ರು. ಅದೇ ತರ ನಮ್ಮ ಫ್ರೆಂಡ್ಗೂ ಕೂಡ ಹಲ್ಲೆ ಮಾಡಿದ್ದಾರೆ. ಸ್ವಿಗ್ಗಿಯಲ್ಲಿ ಕೆಲಸ ಮಾಡೋದು ನಮ್ಮ ಫ್ರೆಂಡು SRJ ಕನ್ನಡಿಗ ಅಂತ. ಈಗಾಗಲೇ ನೋಡಿರ್ತೀರ ಅವ್ರ ಯೂಟ್ಯೂಬ್ ಚಾನಲ್ ಕೂಡ, ಕೆಲವೊಬ್ರು ನಮ್ ಫಾಲೋ ಮಾಡೋರು ಕೂಡ. ಅವ್ರ ಹೆಸರು ಸುಭಾಷ್ ಅಂತ. ಅದು ನೆನ್ನೆ ಒಂದು ಆರ್ಡರ್ ಸಿಗುತ್ತೆ ವಿದ್ಯಾರಣ್ಯಪುರದಲ್ಲಿ. ಅಲ್ಲಿ ಏನಾಯ್ತು ಏನು ಇಶ್ಯೂ ಅನ್ನೋದನ್ನ ಒಂದು ವಿಡಿಯೋ ಹಾಕ್ತೀನಿ, ಒಂದು 30 ಸೆಕೆಂಡ್ ನೋಡ್ಕೊ ಬನ್ನಿ. ಫುಲ್ ವಿಡಿಯೋ ಬೇಕು ಅಂದ್ರೆ ನೀವು ಅವ್ರದ್ದು ಚಾನಲಲ್ಲಿ ನೋಡ್ಬೋದು. ಅದು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೂಡ ಹಾಕ್ತೀನಿ, ನೋಡ್ಬೋದು.
ಅಂತ ಬೈತಾ ಇರೋದು ಅಮ್ಮನಂತ ಏನಂತ ಬೈತಾ ಇರೋದು?
ಯಾರಿಗೋ ಬೈದೆ? ಏನು
ಆ ಆ ಅಂತ ಏನ್ ಮಾತಾಡೋದು? ಏನ್ ಮಾತಾಡೋದು?
ಏನೋ ಬೈದೆ ನಿನ್ಗೆ?
ಅಂದ್ರ ಇಲ್ವಾ? ಬೇರೆ ಕೆಲ್ಸ ಅಂತ, ಬೇರೆ ಕೆಲಸ ಅಂದ್ರೆ ತಾನೆ. ಇಲ್ಲ, ನಾವು ವೇಟ್ ಮಾಡ್ತೇವೆ ಅಂತ ಹೇಳಿದ್ರೆ 50 ತೋರ್ಸಿ ಅಂತ ಹೇಳಿರೋದು.
ಆಗಲ್ಲ ಕೊಡ, ಕ್ಯಾನ್ಸಲ್ ಮಾಡ್ಕೊಂಡು ಹೋಗು ಅಷ್ಟೇ.
ಆ ಹೌದಾ?
ಮಾಡ್ಕೊಂಡು ಹೋಗಿ, ಇನ್ನೊಬ್ಬ ಮುಂದೆ ಎತ್ಕೊಂಡು ಹೋಗ್ತಾನೆ, ಹೋಗು.
ರೆಸ್ಪೆಕ್ಟ್ ಕೊಡಿ ಅಷ್ಟೇ, ಹೋಗಬಾರ ಅಂತ ಮಾತಾಡಬೇಡಿ, ನಮಗೂ ಬರುತ್ತೆ.
ಹೋಗು ಅಂದೆ, ಹೋಗ್ತಾ ಇರು.
ಏನ್ ಹೋಗಂತ ಹೇಳ್ತಾ ಇರೋದು? ಕರೆಕ್ಟಾಗಿ ರೆಸ್ಪಾನ್ಸ್ ಕೊಡಿ ಮತ್ತೆ. ಆ ನೀವು ರೆಸ್ಪೆಕ್ಟ್ ಕೊಡ್, ಪಾಯಿಂಟ್ ಇಟ್ಕೊಂಡು ಮಾತಾಡ್ಬೇಡ.
ಪಾಯಿಂಟ್ ಇಟ್ಕೊಂಡು ಮಾತಾಡ್ಬೇಡ. ಟೈಮ್ ಕೊಟ್ಟಿದ್ರೆ ಕಸ್ಟಮರ್ ನಿಂತ್ಕೊಂತೀರಾ, ಇಡೀ ಜನ ನಿಂತ್ಕೊಂತೀರಾ, ಮಾತಾಡ್ಲಾ ಕೆಲಸ ಮಾಡ್ಲಾ?
ಓಕೆ ಓಕೆ ಓಕೆ, ನಿಮ್ಮ ಮೇಡಮ್ ನಾವು ಹೇಳ್ತಾ ಇದ್ವಿ, ನಾವೇನು ರೋಡ್
ರೋನ್ನೇ ಕೊಡ್ತಾ ಇರೋ ನಮ್ಗೆ. ಕೆಲಸ ಮಾಡು, ಕೆಲಸ ಮಾಡಕ್ಕೆ ಬಿಡ್ರಿ ನೀವು. ಕೆಲಸ ಮಾಡ ಆಗಿಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ, ಇನ್ನೊಬ್ಬ ಬಂದು ತಗೊಂಡೋಗ್ತಾನೆ. ಗೊತ್ತಾ ತಾನೆ ನಿಮ್ಗೆ ರೂಲ್ಸು?
ರೂಲ್ಸ್ ಏನ್ ರೂಲ್ಸ್?
ಬಂದು ತಗೊಂಡೋಗ್ತಾನೆ.
ರೆಸ್ಪೆಕ್ಟ್ ಕೊಡಿ ಅಂತ ಹೇಳ್ತಾ ಇರೋದು. ಹೋಗಬಾರ ಅಂತ ಏನ್ ಮಾತಾಡೋದು? ಏನ್ ಮಾತಾಡೋದು?
ಏನೋ ಬೈದೆ ನಿನ್ಗೆ?
ಬೈದಿಲ್ಲ, ಹೋಗಬಾರ ಅಂತ ಎದಕ್ ಮಾತಾಡ್ತಾ ಇದ್ದ? ಹಾಗಾದ್ರೆ ನಾನು ರೆಸ್ಪೆಕ್ಟ್ ತಾನೇ ಮಾತಾಡ್ತಾ ಇದೀವ. ಹಾ
ಕ್ಯಾನ್ಸಲ್ ಮಾಡ್ಕೊಂಡು ಅದನ್ನೇ ಹೇಳ್ತಾ ಇರೋದು, ಹೋಗು. ಕ್ಯಾನ್ಸಲ್ ಮಾಡು, ಅವ್ನ ಅಮೌಂಟ್ ಇವಾಗ ಹೇಳ್ತೀನಿ ಮಾಡು.
ಓಕೆ ಓಕೆ. ಏನು ಅಮ್ಮಣ್ಣಂತ ಬೈತಾ ಇರೋದು?
ಯಾರಿಗೋ ಬೈದೆ? ಏನು
ಅಮ್ಮಣ್ಣಂತ ಏನಂತ ಬೈತಾ ಇರೋದು? ಆ ಆ ಆ ಏನಂತ ಅಮ್ಮಣ್ಣಂತ ಬೈತಾ ಇರೋದು? ಏನು? ಆ ಏನು ಅಮ್ಮನಂತ ಬೈತಾ ಇರೋದು?
ಏನೋ ನಿಂದು? ಏನೋ
ಏನಂತ ಅಮ್ಮನಂತ ಬೈತಾ ಇದ್ದೀರಾ? ಆ ಇಲ್ಲ, ಕರೆಕ್ಟಾಗಿ ಮಾತಾಡಿ ಮತ್ತೆ. ಹಾ ಕರೆಕ್ಟಾಗಿ ಮಾತಾಡಿ. ಹಾ ಇಲ್ಲ ಬ್ರೋ, ಯಾರು ಡೆಲಿವರಿ ಬಾಯ್ಗೆ ಏನು ಇದನ್ನೇ ಮಾಡಲ್ವಾ ನೀವು? ಇರಿ, ನಾ ಕ್ಯಾನ್ಸಲ್ ಮಾಡ್ಕೋತಾ ತಾನೆ. ಇಲ್ಲ, ನಾ ಕ್ಯಾನ್ಸಲ್ ಮಾಡ್ಕೋತಾ ಇದ್ದೀನಿ, ನಾ ಕ್ಯಾನ್ಸಲ್ ಮಾಡ್ಕೋತಾ ಇದ್ದೀನಿ. ಆಯ್ತನ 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 ಕ್ಯಾನ್ಸಲ್.
ಏನ್ ನಿನ್ ಕ್ಯಾಮ್ರಾ ಎಲ್ಲ?
ಈ ವಿಡಿಯೋ ನೋಡ್ಕೊಂಡ್ ಬಂದ್ರಲ್ಲ, ಇದ್ರ ವಿಡಿಯೋ ಫುಲ್ ವಿಡಿಯೋ ಬೇಕಾದ್ರೆ ಯೂಟ್ಯೂಬ್ ಚಾನಲ್ ಐತೆ, ಹೋಗ್ಬಿಟ್ಟು ನೋಡ್ರಿ.
ವಿಡಿಯೋ ನೋಡಿದ್ರಲ್ಲ, ನಮ್ಮ ಫ್ರೆಂಡು ಕೂಡ ಡೈಲಿ ಲಾಗಿನ್ ಆಗ್ತಾರಲ್ಲ, ಅದೇ ತರ ಲಾಗಿನ್ ಆದ್ರು. ಲಾಗಿನ್ ಆಗ್ಬಿಟ್ಟು ದಾವಣಗೆರೆ ಬೆಣ್ಣೆ ದೋಸೆಯಲ್ಲಿ ಆರ್ಡರ್ ಸಿಗುತ್ತೆ ವಿದ್ಯಾರಣ್ಯಪುರದಲ್ಲಿ. ಅಲ್ಲಿ ಪಿಕಪ್ ಮಾಡೋಣ ಅಂತ ಹೋಗ್ತಾರೆ. ಪಿಕಪ್ ಮಾಡೋಣ ಅಂತ ಹೋದ್ಮೇಲೆ ವೆಯ್ಟಿಂಗ್ ಟೈಮ್ ಇದ್ದೇ ಇರುತ್ತೆ. ಕಾಮನ್ ಆಗಿ ನೀವು ನೋಡಿರ್ತೀರಾ, ಸ್ವಿಗ್ಗಿ ಆಗಲಿ ಜೊಮೆಟೊದಲ್ಲಾಗಲಿ ಪ್ರಿಪೇರಿಂಗ್ ಟೈಮ್ ಅಂತ ಇರುತ್ತೆ. ಒಂದು 15 ನಿಮಿಷ 20 ನಿಮಿಷ ಅಂತ ಇರುತ್ತೆ. ಮ್ಯಾಕ್ಸಿಮಮ್ 30 ನಿಮಿಷ ಅಂತ ಇದ್ದೇ ಇರುತ್ತೆ. ಅಲ್ಲೇ ಟೈಮಿಂಗ್ಸ್ ತೋರಿಸ್ತಾ ಇರುತ್ತೆ ನಮಗೆ ಸ್ವಿಗ್ಗಿಯಲ್ಲಾಗಲಿ ಜೊಮೆಟೊದಲ್ಲಾಗಲಿ ಕೆಲಸ ಮಾಡೋರಿಗೆ, ಈವನ್ ರ್ಯಾಪಿಡೋದಲ್ಲಾಗಲಿ ಕೆಲಸ ಮಾಡೋರ್ಗು ಕೂಡ ಅಲ್ಲಿ timings, waiting time, preparing time ಅಂತ ತೋರಿಸ್ತಾ ಇರುತ್ತೆ. ಅದೇ ಥರ ಅವನಿಗೆ ಪಿಕಪಿಂಗ್ ವೆಯ್ಟಿಂಗ್ ಟೈಮ್ ಅಂತ ತೋರಿಸಿದೆ. ಅದಾದ್ಮೇಲೆ ಅವನು ಕೇಳಿದಾನೆ, ಸರ್ ಇನ್ನೂ ಆರ್ಡರ್ ರೆಡಿ ಆಗಿಲ್ಲ, ಇನ್ನೂ ನೀವು ಫುಡ್ ರೆಡಿ ಯಾಕೆ ಕೊಟ್ಟಿಲ್ಲ ಅಂತ ಹೋಗಿ ಕೇಳ್ತಾನೆ. ಅದಕ್ಕೆ ಅವ್ರು ಬಂದು ಇದರಲ್ಲಿ ನಮಗೆ 50 ನಿಮಿಷ ಇದೆ, 60 ನಿಮಿಷ ಇದೆ ವೆಯ್ಟಿಂಗ್ ಟೈಮು, ನೀವು ಅಷ್ಟರಲ್ಲಿ ವೆಯ್ಟ್ ಮಾಡಬೇಕು, ರೂಲ್ಸ್ ಇದೆ ನೋಡಿ, ರೂಲ್ಸ್ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಅವನು ಕರೆಕ್ಟಾಗಿ ಹೇಳಿದ್ರೆ ಆಯ್ತು ಸರ್, ರೂಲ್ಸ್ ಇದೆ, ನೀವು ವೆಯ್ಟ್ ಮಾಡಿ ಒಂದು 5 ನಿಮಿಷ ಕೊಡ್ತೀವಿ ಅನ್ನೋದು ಒಂದು ರೆಸ್ಪೆಕ್ಟ್ಫುಲ್ ಆಗಿ ಹೇಳೋದು ಒಂದಿದೆ. ಕ್ಯಾನ್ಸಲ್ ಮಾಡ್ಕೊಂಡು ಹೋಗು, ಹೋಗಲೋ ಬಾರಲೋ ಅಂತ ಮಾತಾಡ್ಸೋದು, ಏಕವಚನದಲ್ಲಿ ಮಾತಾಡ್ಸೋದು ಅವ್ರಿಗೆ ಇಷ್ಟ ಆಗಿಲ್ಲ. ಅದನ್ನು ಕೂಡ ವಿಡಿಯೋದಲ್ಲಿ ಹೇಳಿದ್ದಾನೆ ನೋಡಿ. ಆ ಥರ ಹೋಗಲೋ ಬಾರಲೋ ಇವ್ರ ಮನೆ ಆಳುಗಳಿಗೆ ಮಾತಾಡ್ಸ್ತಾರಲ್ಲ ಆ ಥರ ಇವ್ರ ಹತ್ರ ಕೆಲಸ ಮಾಡೋ ಆಳುಗಳಿಗೂ ಆ ಥರ ರೆಸ್ಪೆಕ್ಟ್ ಆಗಿ ಮಾತಾಡ್ಸ್ತಾರೆ. ಕೆಲವೊಂದು ಜಾಗಗಳಲ್ಲಿ ಬದ್ರೋ ಹೋಗೋ ಅಂತ ಮಾತಾಡಿಸ್ಬೋದು. ಆದ್ರೆ ಇವನ್ ಮನೆ ಆಳ್ಗಿಂತ ಹೆಚ್ಚಾಗಿ ಇವನು ಏನೋ ಇವನ ಹತ್ರ ಕೂಲಿ ಕೆಲ್ಸಕ್ಕೆ ಹೋಗಿರೋ ಥರ ಹೆಚ್ಚಾಗಿ ಇವನು ಬೈತಾ ಇದ್ದಾನೆ. ಮತ್ತೆ ಕ್ಯಾನ್ಸಲ್ ಮಾಡ್ಕೊಂಡು ಹೋಗು, ಇಷ್ಟ ಇದ್ರೆ ನಿಂತ್ಕೋ, ಇಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ಕೊಂಡು ಹೋಗು ಅನ್ನೋ ದೌಲತ್ತಲ್ಲಿ ಮಾತಾಡ್ತಾ ಇದ್ದಾನೆ. ಇವನು ಒಂದು ಬಿಸ್ನೆಸ್ ಮಾಡ್ತಾ ಇರೋದು ಒಂದು ಬೆಂಗಳೂರಲ್ಲಿ ಒಳ್ಳೆ ರೆಸ್ಪೆಕ್ಟ್ಫುಲ್ ಏರಿಯಾ, ಒಳ್ಳೆ ಕಮರ್ಷಿಯಲ್ ಏರಿಯಾದಲ್ಲಿ ಅವನು ಕೆಲಸ ಮಾಡ್ತಾ ಇರೋದು. ಆ ಏರಿಯಾದಲ್ಲಿ ಎಂಥ ಕಸ್ಟಮರ್ಗಳು ಇರ್ತಾರೆ, ಅವ್ರಿಗೂ ಕೂಡ ಇದೇ ತರ ಮಾತಾಡ್ತಾನೆ ಏನು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಯಾರ್ಯಾರು ವಿದ್ಯಾರಣ್ಯಪುರದಲ್ಲಿ ನೋಡ್ತಾ ಇದ್ದೀರಾ ಅವನು ಗೊತ್ತಿರುತ್ತೆ, ನೋಡಿರ್ತೀರಾ. ಇಲ್ಲಿ ಒಂದು ಪ್ರಿಪೇರಿಂಗ್ ಟೈಮ್ ಅಂತ ಇರುತ್ತೆ. ಒಂದೊಂದು ಐಟಮ್ಗಳು ರೆಡಿ ಹಾಕಿ ಇಂತಿಷ್ಟು ಟೈಮ್ ಅಂತ ಕೊಟ್ಟಿರ್ತಾರೆ. ಈ ದೋಸೆ ಎಲ್ಲ ರೆಡಿ ಮಾಡೋಕ್ಕೆ ಎಷ್ಟು ಟೈಮ್ ಬೇಕಾಗಬಹುದು ನೀವೇ ಲೆಕ್ಕ ಹಾಕಿ. ಅವನ ಹತ್ರ ತುಂಬ ಕಸ್ಟಮರ್ಗಳು ಬರ್ಬೋದು. ಕಸ್ಟಮರ್ ಬಂದು ಆರ್ಡ್ರ್ ಮಾಡಿ ತಗೊಂಡೋಗ್ಬೋದು, ಬೆಣ್ಣೆ ದೋಸೆ ಆಗಲಿ ಏನಾದ್ರು ತಗೊಂಡೋಗ್ಲಿ ಗುರು, ಅದಕ್ಕೆ ಒಂದು ಟೈಮ್ ಇರುತ್ತೆ. ಅಲ್ಲಿ ಬಂದವ್ರಿಗೆ ಮಾತ್ರ ಟೈಮ್ ಕೊಡ್ತಾ ಇದ್ದಾನೆ. ಈ ಸ್ವಿಗ್ಗಿ ಆಗಲಿ ಜೊಮೆಟೊದಲ್ಲಾಗಲಿ ಆರ್ಡ್ರ್ ಮಾಡಿರೋ ಹುಡುಗರುಗಳಿಗೆ ಯಾಕೆ ಟೈಮ್ ಕೊಡ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ ಒಂದು ಆರ್ಡ್ರ್ ಬರುತ್ತೆ ಅಂತ ಅನ್ಕೊಳ್ಳಿ, ಅದಕ್ಕೆ ಒಂದು ವೇಟಿಂಗ್ ಟೈಮು ಒಂದು 15 ಮಿನಿಟ್ಸೇ ತಗೊಳ್ಳಿ ಅದಕ್ಕೆ ರೆಡಿ ಆಗೋಕ್ಕೆ ಒಂದು ದೋಸೆ. ಇವಾಗ 15 ಮಿನಿಟ್ಸಲ್ಲಿ ಅವರು ರೆಡಿ ಮಾಡಿ ಕೊಡಬೇಕು ಕಸ್ಟಮರ್ಗೆ. ನಾವು delivery boy ಇರ್ತಾರೆ, ಅವರು ತಗೊಂಡೋಗಿ ಕೊಡಬೇಕು. ತಗೊಂಡೋಗಿ ಕೊಡೋಕ್ಕೆ ಎಷ್ಟು ಟೈಮ್ ತಗೊಳುತ್ತೆ? ಈ ತಗೊಂಡೋಗಿ ಆ ಟೈಮ್ ಒಳಗೆ ಕೊಟ್ಟಿಲ್ಲ ಅಂದರೆ ಇವ್ರ ಐಡಿನ ಸಸ್ಪೆಂಡ್ ಮಾಡ್ತಾರೆ. ಅದೊಂದು ಇಶ್ಯೂ ಇರುತ್ತೆ. ಮತ್ತೆ ಟಾರ್ಗೆಟ್ಗಳೆಲ್ಲ ಇರುತ್ತೆ ಗುರು. ಟಾರ್ಗೆಟ್ಗಳನ್ನ ಮಾಡೋಕೆ ಹೆಂಗಾಗುತ್ತೆ ಟೈಮ್ ಹೇಳಿ? ಒಂದು 34 ಆರ್ಡ್ರ್ ಮಾಡೋಕ್ಕೆ ಒಂದು ಇಡೀ ದಿನ ಒಂದು 12ರಿಂದ 14 ಅವರ್ ಲಾಗಿನ್ ಇರಬೇಕು. ಅದರಿಂದ ಕಷ್ಟಗಳಾಗುತ್ತೆ. ಈ ಥರ ಹೋಟ್ಲುಗಳು ಸಿಕ್ಬಿಟ್ರೆ 4-5 ಏನಾಗುತ್ತೆ, ಅಲ್ಲೇ ಟೈಮು 2 ಅವರ್ 3 ಅವರ್ ವೇಸ್ಟ್ ಆಗ್ಬಿಡುತ್ತೆ. ಇವ್ರ ಹತ್ರ ಆರ್ಗ್ಯುಮೆಂಟ್ ಮಾಡ್ಕೊಂಡು ಐಟಮ್ಗಳನ್ನ ತಗೊಂಡೋಗಿ ಕೊಡೋಕ್ಕೆ ಸುಮ್ಮನೆ ಆಗುತ್ತೆ ಹೇಳಿ? ಅವನು ಒಂದು ರೆಸ್ಪೆಕ್ಟಬಲ್ ಆಗಿ ರೆಸ್ಪೆಕ್ಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇಟ್ಕೊಂಡು ಬಿಸ್ನೆಸ್ ಮಾಡೋದು ಎಷ್ಟು ಸರಿ ಅಂತ ಅನ್ಸುತ್ತೆ. ಒಂದು ಕಸ್ಟಮರ್ ಅಂದ್ರೆ ದೇವರು ಅಂತ ಕೆಲವು ಕಡೆ ಬೋರ್ಡ್ಗಳು ಹಾಕೊಂಡಿರ್ತಾರೆ. ಇವರು ಕಸ್ಟಮರ್ ಬರೀ ಅಲ್ಲಿಗೆ ಬರೋರು ಮಾತ್ರ ಕಸ್ಟಮರು, ಸ್ವಿಗ್ಗಿ ಜೊಮೆಟೊದಲ್ಲಿ ಆರ್ಡರ್ ಮಾಡೋರು ಕಸ್ಟಮರ್ ಅಲ್ಲ ಅಂತ ಇವರು ಪ್ರತಿಕ್ರಿಯೆ ಅನ್ಸುತ್ತೆ. ಅಲ್ಲಿ ನೋಡಿ ಅವ್ರು ಮಾತಾಡೋದು, ಅವರು ದೌಲತ್ಗಳು ನಾವು ನೋಡಿದ್ರೆ ಒಂದು ಕಸ್ಟಮರ್ಗೆ ಯಾವ ತರ ಮರ್ಯಾದೆ ಕೊಡ್ತಾರೆ ಅಂತ. ಗಿವ್ ರೆಸ್ಪೆಕ್ಟ್ ಟೇಕ್ ರೆಸ್ಪೆಕ್ಟ್ ಅಂತ ಒಂದು ವರ್ಡ್ ಇದೆ, ಅದು ಗೊತ್ತಿರುತ್ತೆ ಎಲ್ಲಾರ್ಗು. ಅವ್ರು ಹೆಂಗೆ ರೆಸ್ಪೆಕ್ಟ್ ಕೊಡ್ತಾರೆ ನಾವು ಅದೇ ತರ ರೆಸ್ಪೆಕ್ಟ್ ಕೊಡ್ಬೋದು. ಅವ್ರು ಯಾವ ತರ ಪ್ರತಿಕ್ರಿಯೆ ಕೊಡ್ತಾರೆ ನಾವು ಅದೇ ತರ ಪ್ರತಿಕ್ರಿಯೆ ಕೊಡ್ಬೋದು. ಅದೇ ತರನೇ ನಮ್ಮ ಫ್ರೆಂಡ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದಕ್ಕೆ ಇವಾಗ ಹಲ್ಲೆ ಮಾಡೋಕ್ಕೂ ಕೂಡ ಬಂದಿದ್ದಾನೆ ಲಾಸ್ಟಲ್ಲಿ ನೋಡಿ. ಒಂದು ತಾಳ್ಮೆ ಇಲ್ಲ, ಒಂದು ಬಿಸ್ನೆಸ್ ಮಾಡೋರಿಗೆ ಒಂದು ತಾಳ್ಮೆ ಮುಖ್ಯ ಇರುತ್ತೆ. ಆ ಕಸ್ಟಮರು ಒಂದೇ ತರ ಹೋಟೆಲ್ಗಳಿಗೆ ಬರಲ್ಲ. ಅವರು ಕಸ್ಟಮರು ಒಂದೊಂದು ಕಸ್ಟಮರ್ ಒಂದೊಂದು ಥರ ಬರ್ತಾರೆ. ಅವ್ರ ಹತ್ರ ಆರ್ಗ್ಯುಮೆಂಟ್ ಮಾಡ್ಕೊಂಡು ಒಂದು ಇಷ್ಟ ಇದ್ರೆ ತಗೋ, ಇಲ್ಲ ಅಂದ್ರೆ ಹೋಗು, ಕ್ಯಾನ್ಸಲ್ ಮಾಡ್ಕೊಂಡು ಹೋಗು, ಕ್ಯಾನ್ಸಲ್ ಮಾಡ್ಕೊಂಡು ಹೋಗು ಅಂತ ಹೇಳೋನಾಗಿದ್ರೆ ಯಾಕೆ ನೀನು ಲಾಗಿನ್ ಆದೆ? ಫುಡ್ ನೀನು ಸ್ವಿಗ್ಗಿಯಲ್ಲಿ ಜೊಮೆಟೊದಲ್ಲಿ ಆರ್ಡರ್ಗಳು ಕೊಡ್ತೀನಿ ಅಂತ ಯಾಕೆ ಲಾಗಿನ್ ಆದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಈ ವಿಡಿಯೋ ಏನಾದ್ರು ನೀವು ನೋಡ್ತಾ ಇದ್ರೆ ಅದನ್ನು ನೀವು ಸರಿ ಮಾಡ್ಕೋಬೇಕು. ಒಂದು ಬಿಸ್ನೆಸ್ ಮಾಡ್ತಾ ಇರೋರು ಒಂದು ಏರಿಯಾದಲ್ಲಿ, ಒಂದು ಹೋಟೆಲಲ್ಲಿ, ಒಂದು ಪಬ್ಲಿಕ್ ಇದರಲ್ಲಿ ಜಾಗದಲ್ಲಿ ಯಾವ ಥರ ಕಸ್ಟಮರ್ಗೆ ರೆಸ್ಪೆಕ್ಟ್ ಕೊಡಬೇಕು ಮತ್ತು ಯಾವ ಥರ ಡೆಲಿವರಿ ಬಾಯ್ಗೆ ರೆಸ್ಪೆಕ್ಟ್ ಕೊಡಬೇಕು ಅನ್ನೋದನ್ನ ಮೇನು ನೀನು ತಿಳ್ಕೊಬೇಕು, ಓಕೆನಾ? ಈ ವಿಡಿಯೋ ಮುಖಾಂತರ ಏನು ಹೇಳೋದು ಅಂತ ಹೇಳೋದಾದರೆ, ಯಾವುದೇ ಡೆಲಿವರಿ ಬಾಯ್ಸ್ಗಳು, ಯಾವುದೇ ಕಸ್ಟಮರ್ ಆಗಲಿ ನಿಮ್ಮ ಹೋಟೆಲಿಗೆ ಬಂದರೆ ಅವ್ರಿಗೆ ಯಾವ ಥರ ರೆಸ್ಪೆಕ್ಟ್ ಕೊಡೋದು ಅನ್ನೋದನ್ನ ಫಸ್ಟು ತಿಳ್ಕೊಂಡು ನೀವು ಬಿಸ್ನೆಸ್ ಮಾಡಬೇಕು ಅಂತ ವಿಡಿಯೋ ಮುಖಾಂತರ ಕೇಳ್ಕೊಳ್ತೀನಿ. ಈ ವಿಡಿಯೋ ಮುಖಾಂತರ ನಾನು ಏನು ಕೇಳ್ಕೊಳ್ತೀನಿ ಅಂದರೆ, ಡೆಲಿವರಿ ಬಾಯ್ಸ್ಗೆ ಫಸ್ಟು ರೆಸ್ಪೆಕ್ಟ್ ಕೊಡಿ. ಮತ್ತು ನೀವು ಮಾತಾಡೋ ರೀತಿಲೇ ಗೊತ್ತಾಗುತ್ತೆ ನೀವು ಯಾವ ಥರ ರೆಸ್ಪೆಕ್ಟ್ ಕೊಡ್ತೀರಾ ಕಸ್ಟಮರ್ಗಾಗಲಿ ಡೆಲಿವರಿ ಬಾಯ್ಸ್ಗಾಗಲಿ ಅಂತ. ಅದನ್ನೊಂದು ಸ್ವಲ್ಪ ಸರಿ ಮಾಡಿಕೊಂಡ್ರೆ ನಿಮಗೆ ಬಿಸ್ನೆಸ್ಗೂ ಕೂಡ ಒಳ್ಳೇದಾಗುತ್ತೆ, ಅಲ್ಲಿ ಬರೋ ಕಸ್ಟಮರ್ಗೂ ಕೂಡ ನಿಮ್ಮ ಹೋಟೆಲ್ ಮೇಲೆ ಒಳ್ಳೆ ಅಭಿಪ್ರಾಯ ಬರುತ್ತೆ. ನೀವು ಈ ಥರ ಮಾಡ್ಕೊಂಡು ಹೋದರೆ ಈ ಕಡೆ ಡೆಲಿವರಿ ಬಾಯ್ಸ್ಗೂ ಕಡೆಯಿಂದನೂ ನಿಮಗೆ ಒಳ್ಳೆ ರೆಸ್ಪೆಕ್ಟ್ ಇರಲ್ಲ, ಆ ಕಡೆ ನಿಮಗೆ ಕಸ್ಟಮರ್ ಕಡೆಯಿಂದನೂ ರೆಸ್ಪೆಕ್ಟ್ ಇರಲ್ಲ. ನೀವು ಮಾತಾಡೋ ರೀತಿ ನೋಡಿದ್ರೆ ಒಳ್ಳೆ ಅವಾಜ್ ಹಾಕೋ ಥರ ಇದೆ, ಕೆಲವೊಬ್ಬರಿಗೆ ಎದುರಿಸೋ ಥರ ಇದೆ. ಪೀಕ್ ಅವರ್ಸಲ್ಲಿ ನಿಮಗೆ ಮಾಡೋಕ್ಕಾಗಿಲ್ಲ ಅಂದರೆ ಆಫ್ ಮಾಡೋ ಆಪ್ಷನ್ ಇರುತ್ತೆ, ಆಫ್ ಮಾಡ್ಕೊಬಿಡಿ. ನೀವು ಅಲ್ಲಿ ಬರೋ ಕಸ್ಟಮರ್ಗಳಿಗೆ ಐಟಮ್ಗಳನ್ನ ಸಪ್ಲೈ ಮಾಡ್ತಾ ಇದ್ರೆ ಈ ಕಡೆ ಡೆಲಿವರಿ ಬಾಯ್ಸ್ ಅಲ್ಲಿ ಕೇಳಲ್ಲ, ಏನು ಮಾಡಲ್ಲ, ಅವರು ವೆಯ್ಟ್ ಮಾಡ್ತಾರೆ, ನಮ್ಗೆ ಇಷ್ಟ ಬಂದಂಗೆ ಕೊಡ್ಬೋದು ಅಂತ ಹೇಳೋದಾದರೆ ಮೇಡಮ್ ಕೂಡ ಹೇಳ್ತಾರೆ ಕಸ್ಟಮರ್ಗೆ ನಾನು ಫೋನ್ ಮಾಡಿ ಹೇಳ್ತೀನಿ ಅಂತ. ಕಸ್ಟಮರ್ಗೆ ನೀವು ಫೋನ್ ಮಾಡಿ ಹೇಳೋದಲ್ಲ, ಕಸ್ಟಮರು ಅಲ್ಲಿ ಒಂದು ಫುಡ್ನ ಆರ್ಡ್ರ್ ಮಾಡಿರ್ತಾರೆ ಅಂದರೆ ಅವ್ರಿಗೆ ಅಲ್ಲಿ ಬರೋಕ್ಕಾಗೋ ಪರಿಸ್ಥಿತಿ ಇರಲ್ಲ. ಅವರು ಒಂದು ಟೈಮಲ್ಲಿ ರೀಚ್ ಮಾಡಿಸ್ತಾರೆ ಅಂತ ಒಂದು ನಂಬಿಕೆಗೆ ಒಂದು ಕಂಪ್ನಿಗೆ ಆರ್ಡ್ರ್ ಮಾಡಿರ್ತಾರೆ, ಸ್ವಿಗ್ಗಿ ಆಗಲಿ ಝೊಮ್ಯಾಟೋಗಾಗಲಿ. ಆ ಟೈಮ್ ಒಳಗೆ ರೀಚ್ ಮಾಡೋದು ಆ ಡೆಲಿವರಿ ಬಾಯ್ನ ಕರ್ತವ್ಯ ಆಗಿರುತ್ತೆ. ಆ ಟೈಮ್ ಮೇಲೆ ಏನಾದ್ರು ರೀಚ್ ಮಾಡಿಲ್ಲ ಅಂತ ಹೇಳೋದಾದರೆ ಅವ್ರಿಗೆ ಒಂದು ಪೆನಾಲ್ಟಿ ಆಗೋದಾಗಲಿ, ಐಡಿನ ಸಸ್ಪೆಂಡ್ ಮಾಡೋದಾಗಲಿ ಆ ಥರ ಎಲ್ಲ ಇರುತ್ತೆ. ಒಂದು ಫುಡ್ನ ಪ್ರಿಪೇರ್ ಮಾಡಬೇಕಾದ್ರೆ ಇಂತಿಷ್ಟು ಟೈಮ್ ಅಂತ ಇರುತ್ತೆ. ಆ ಟೈಮ್ನ ನೀವು ಸೆಟ್ ಮಾಡಿರ್ತೀರ ಗೊತ್ತು. ಆ ಟೈಮೆಲ್ಲ ರೀಚ್ ಆದಮೇಲೂ ಕೂಡ ನೀವು ಫುಡ್ನ ಕೊಟ್ಟಿಲ್ಲ ಅಂದರೆ ಅದು ನಿಮ್ಮದೇ ತಪ್ಪಾಗಿರುತ್ತೆ. ಒಂದು ಅವಾಜ್ ಹಾಕೋದು ದೊಡ್ಡದಲ್ಲ, ಆ ಅವಾಜ್ ಹಾಕಿರೋದಕ್ಕೆ ಒಂದು ಅರ್ಥ ಇರಬೇಕು. ನೀವು ಮಾಡ್ತಾ ಇರೋದು ಕಷ್ಟ, ಒಂದು ಎದುರಿಸೋದು, ಒಂದು ದಬ್ಬಾಳಿಕೆ ಮಾಡೋ ಥರನೇ ಇದೆ. ಡೆಲಿವರಿ ಬಾಯ್ಸ್ ಅಂದರೆ ನಿಮ್ಮ ಪ್ರಕಾರ ಏನಂತ ತಿಳ್ಕೊಂಡಿದ್ದೀರ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಒಬ್ಬ ಡೆಲಿವರಿ ಬಾಯ್ಸು ನಿಮ್ಮ ಮನೆ ಕೆಲಸದ ಆಳಲ್ಲ ಅಂತ ಹೇಳ್ಬೋದು ಈ ವಿಡಿಯೋ ಮುಖಾಂತರ. ಇಷ್ಟು ಬಂದು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇರೋದು ನಿಮಗೆ. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಹೋಟೆಲ್ ಅವರಾಗಲಿ ಯಾರೇ ಆಗಲಿ, ಇದನ್ನ ಒಂದು ಸ್ವಲ್ಪ ನೀವು ಸರಿ ಮಾಡ್ಕೊಂಡ್ರೆ ಕಸ್ಟಮರ್ ಹತ್ರ ರಿಲೇಷನ್ಶಿಪ್ ಮೇಂಟೈನ್ ಮಾಡ್ಬೋದು. ಇದು ಎಲ್ಲ ರೆಸ್ಟೋರೆಂಟ್ ಅವರು ಹಿಂಗೆ ಮಾಡ್ತಾರೆ ಅಂತ ಹೇಳಲ್ಲ ನಾನು. ತುಂಬ ರೆಸ್ಟೋರೆಂಟ್ಗಳಲ್ಲಿ ಹೋದ ತಕ್ಷಣ ನೀರು ಕೊಟ್ಟು ಕೂತ್ಕೊಳ್ಳಿ ಸರ್ ಒಂದು 5 ನಿಮಿಷ ನಾವು ಕೊಡ್ತೀವಿ ಅಂತ ರೆಸ್ಪೆಕ್ಟ್ ಕೊಟ್ಟು ಕೂಡ ಡೆಲಿವರಿ ಬಾಯ್ಸ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಳ್ತಾರೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಡೆಲಿವರಿ ಬಾಯ್ಗೆ ಆಗ್ತಿರೋ ತೊಂದರೆ ಬಗ್ಗೆ ಒಂದು ವಿಡಿಯೋ. ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದು.